ಸೈಮನ್ ಎಕ್ಸಿಬಿಟರ್ಸ್ ವತಿಯಿಂದ ಕರ್ನಾಟಕ ಸಂಭ್ರಮ 50 ಬೃಹತ್ ಗ್ರಾಹಕ ಮೇಳವನ್ನು ಆರಂಭಿಸಲಾಗಿದೆ. ಮೈಸೂರಿನ ಕರ್ನಾಟಕ ದಸರಾ ವಸ್ತು ಪ್ರದರ್ಶನದಲ್ಲಿ ಒಂದು ತಿಂಗಳ ಕಾಲ ಆಯೋಜನೆಗೊಂಡಿರುವ ಬೃಹತ್ ಗ್ರಾಹಕರ ಮೇಳಕ್ಕೆ ಹಾಲಿ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಮಾಜಿ ಶಾಸಕ ಎಂಕೆ ಸೋಮಶೇಖರ್, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಹರೀಶ್ ಗೌಡ ಮೇಳವನ್ನು ವೀಕ್ಷಿಸಿ ಶುಭ ಹಾರೈಸಿದರು.
ಕರ್ನಾಟಕ ಸಂಭ್ರಮ 50 ಇದರ ಅಂಗವಾಗಿ ಮುಂದುವರೆದ ಭಾಗವಾಗಿ ನಮ್ಮ ಏನು ಸಾಕಷ್ಟು ಕಡೆ ಈ ಎಕ್ಸಿಬಿಷನ್ಗಳನ್ನ ನಡೆಸಿ ಈ ಗೃಹಶೋಭೆ ಅಂತ ಅನೇಕ ಕಾರ್ಯಕ್ರಮಗಳನ್ನ ಮೈಸೂರು ಜನತೆಗೆ ಕೊಟ್ಟು ಮೈಸೂರು ಗ್ರಾಹಕರಿಗೆ ಸಾಕಷ್ಟು ಮನಮಾತಾಗಿರುವ ಗೃಹಶೋಭೆ ಅಂತಂದರೆ ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥ ಒಂದು ಪರಿಪಾಠ ಇದೆ. ಅದರಲ್ಲಿ ಸಾಕಷ್ಟು ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಂದರೆ ನ್ಯಾಯವಾದ ಬೆಲೆಯಲ್ಲಿ ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ಕೆಲಸ ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನಮ್ಮ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಂತ ಆಯುಬ್ ಖಾನ್ರವರು ಕೂಡ ಅವರು ಹೊಸ ಯೋಜನೆಗಳನ್ನ ಇಟ್ಕೊಂಡು ಇಡೀ ವರ್ಷ ಎಕ್ಸಿಬಿಷನ್ ನಡೆಸಬೇಕು ಅನ್ನೋ ಮೂಲೋದ್ದೇಶ ಇಟ್ಕೊಂಡು ಭಾಳಷ್ಟು ವರ್ಷಗಳಿಂದ ಈ ಮಾತುಗಳನ್ನ ಹೇಳ್ತಾ ಇದ್ರು. ಆದರೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಇದೊಂದು ಚಾಲನೆ, ಇದಾದ ನಂತರ ಇನ್ನೊಂದು 3 ತಿಂಗಳದೊಂದು ಎಕ್ಸಿಬಿಷನ್ ಬರುತ್ತೆ, ಆಮೇಲೆ ದಸರಾ ಶುರು ಆಗುತ್ತೆ. ಹೀಗೆ ಇದು ನಿರಂತರವಾಗಿ ಈ ಸ್ಥಳವನ್ನು ಬಳಸ್ಕೊಂಡು ಜನತೆಗೆ ಉಪಯೋಗ ಆಗ್ತಕ್ಕಂಥ ಕೆಲಸ, ಹಾಗೆ ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಇಲ್ಲೇ ಮಾಡಬೇಕು ಅನ್ನೋ ಸರ್ಕಾರದ ಒಂದು ನಿರ್ಧಾರ ಕೂಡ ಆಗಿದೆ. ಈ ಎಲ್ಲದರಿಂದ ಏನು ನಮ್ಮ ವಸ್ತು ಪ್ರದರ್ಶನ ಪ್ರಾಧಿಕಾರ ವರ್ಷದಲ್ಲಿ ಕೇವಲ 3 ತಿಂಗಳು ನಡೀತಾ ಇತ್ತು, ಈಗ ಇಡೀ ವರ್ಷವೆಲ್ಲ ಒಂದಲ್ಲ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ಇಲ್ಲಿ ನಡೆಯೋ ರೀತಿಯಲ್ಲಿ ಮಾಡಿದ್ದಾರೆ. ಅದಕ್ಕಾಗಿ ಪ್ರಾಧಿಕಾರದ ಅಧ್ಯಕ್ಷರಾದ ಆಯುಬ್ ಖಾನ್ರವ್ರಿಗೂ ಮತ್ತು ನಮ್ಮ ಮೈಸೂರು ಕರ್ನಾಟಕ ಸಂಭ್ರಮ 50ರ ಈಗ ಈ ಕಾರ್ಯಕ್ರಮದ ಆಯೋಜಕರಾದಂಥ ನಾಗಚಂದ್ರ ಅವರು ಕೂಡ ಮನಪೂರ್ವಕ ಧನ್ಯವಾದಗಳು ಹೇಳಿ.
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ರಾಜ್ಯದಲ್ಲಿ ಇದುವರೆಗೆ ಅಧಿಕಾರ ನಡೆಸಿದ ಮುಖ್ಯಮಂತ್ರಿಗಳು, ಕನ್ನಡ ಚಿತ್ರರಂಗದ ಗಣ್ಯರು, ಕ್ರೀಡಾಪಟುಗಳು ಸೇರಿದಂತೆ ನಾಡಿನ ಹಲವು ಮಹನೀಯರ ಸಾಧನೆಗಳ ಮಾಹಿತಿಯನ್ನು ಕೂಡ ಪ್ರದರ್ಶಿಸಲಾಗಿದೆ. ರಾಜ್ಯದ ವಿವಿಧ ವೈವಿಧ್ಯಮಯ ಮಳಿಗೆಗಳು, ಮಕ್ಕಳಿಗಾಗಿ ಅಮ್ಯೂಸ್ಮೆಂಟ್ ಪಾರ್ಕ್, ಮೇಳಕ್ಕೆ ಮತ್ತಷ್ಟು ಮೆರುಗು ನೀಡೋದಕ್ಕೆ ರೋಬೋಟಿಕ್ ಬಟರ್ಫ್ಲೈಗಳು ಪ್ರದರ್ಶನಗೊಂಡಿವೆ.